ಅವರು ದಸರಾಗೆ ಬರ್ತಾಯಿದ್ದಾರಲ್ವ, ನಮ್ಮ ಮೈಸೂರು ನಮ್ಮ ದಸರಾ, ಹಾಗಾಗಿ ಪಾಪ ಅಲ್ಲಿ ಕಾಡು ಜನರಿಂದ ಬಂದು ಚೆನ್ನಾಗಿ ಇದು ಮಾಡ್ತಿದ್ದಾರಲ್ಲ, ಹಾಗಾಗಿ ಮಾಡಬೇಕು ಅನ್ನಿಸ್ತು.
ಈ ಕಡೆ
ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಎಲ್ಲಿಯವರು ಅಮ್ಮ ನೀವು?
ನಮ್ಮ ಮೈಸೂರು ಕುವೆಂಪು ನಗರ, ಶಾಂತಾರಾಮ್, ಡಾಕ್ಟರ್ ಶಾಂತಾರಾಮಕೃಷ್ಣ.
ನಿಮ್ಮ ಹೆಸರು? ಏನೇನು ಊಟ ಮಾಡಿಸ್ಕೊಟ್ಟಿದ್ದೀರಾ?
ಅದೇ ಮಟನ್, ಇದು chicken pulao, chicken chops, chicken kebab, ಮತ್ತು ಒಂದು ಸ್ವೀಟು, ರೈತ.
ಇದನ್ನ ಯಾಕೆ ಶುರು ಮಾಡಬೇಕು ಅಂತ?
ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಮೈಸೂರು ನಮ್ಮ ದಸರಾದೆಲ್ಲ ಬಂದಾಗ ಆನೆಗಳು ಮಾವುತರು ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಆಗಾಗ ಹೋಗ್ತಾ ಇರ್ತೀನಿ, ಆಡಿ ಜನಕ್ಕೆ ಹೋಗ್ತಾ ಇರ್ತೀನಿ. ಹಾಗಾಗಿ ನನಗೆ ತುಂಬ ಖುಷಿ ಆಯಿತು, ಎಲ್ಲ ಒಟ್ಟಾಗೆಲ್ಲ ಸಿಕ್ಕಿದ್ರಲ್ಲ ಅಂತ ಖುಷಿ ಆಯಿತು.
ಶಿಬಿರಗಳಿಗೆ ಯಾವಾಗ,
ಪ್ರತಿ ವರ್ಷನೂ ಆಚರಿಸ್ತಾ ಇದ್ದೀರಾ?
ಪ್ರತಿ ವರ್ಷವೂ ಒಂದಲ್ಲ ಒಂದು ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಆನೆ ಶಿಬಿರಗಳಿಗೆ ಏನಕ್ಕೆ ಹೋಗ್ತೀರಿ? ಯಾವಾಗ ಯಾವಾಗ ಹೋಗ್ತೀರಿ
ಎಲ್ಲಿ
ಆನೆ ಶಿಬಿರಗಳಿಗೆ ಯಾವಾಗ ಹೋಗ್ತೀರಾ, ಏನೇನು?
ಶಿಬಿರಗಳಿಗೆ? ಆನೆ
ಅದು ಈ ಥರ ಏನಾರ ನಂಗೆ ನಮ್ಮ ಮಕ್ಳು ಬರ್ತಡೇ ಇರಲಿ, ಮತ್ತು ನನ್ನ ಮನಸ್ಸಿಗೆ ಏನಾರು ಅನ್ಸಿದ್ರೆ ಅಲ್ಲಿಂದ ಏನೋ ಫೋನ್ ಬಂತು ಅಂದರೆ ಓಡೋಗ್ತೀನಿ, ಮಾಡ್ತೀನಿ.
ಏನು ಒಳ್ಳೇದಾಗಿದೆ ನಿಮಗೆಲ್ಲ?
ಹಾಂ, ಒಳ್ಳೆಯದಾಗಿದೆ ನಮ್ಗೆ ಅವ್ರ ಥರ ತುಂಬ ಖುಷಿ ಪಡ್ತೀನಿ, ಒಳ್ಳೆಯದಾಗಿದೆ.
ಮಾತೃ ಕುಟುಂಬದವ್ರಿಗೆ ಯಾಕೆ ಮಾಡಬೇಕು ಅನ್ನಿಸ್ತು?
ಹಾಂ, ಮಾವುತರು ಕೊಟ್ಟು ಇಲ್ಲ ಇಲ್ಲ, ನಮಗಂತೂ ತುಂಬಾ ಖುಷಿ ಆಗುತ್ತೆ.
ಅಲ್ಲ, ಅವ್ರಿಗೆ ಮಾಡಬೇಕು ಅನ್ನೋದು ಯಾಕೆ ಅನ್ನಿಸ್ತು ನಿಮಗೆ?
ಅವರು ಕಾಡು ಜನ ಅಲ್ವಾ, ಅವ್ರಿಗೇನು ಸಿಗಲ್ಲ, ಮಾಡಲ್ಲ. ಹಾಗಾಗಿ ನಾವು ಅಲ್ಲೋಗಿ ಅವ್ರಿಗೆ ಎಲ್ಪ್ ಮಾಡಿ ಒಂದು ಏನೋ ಒಂದು ಇದು ಮಾಡಿದ್ರೆ ನಮಗೊಂಥರ ತೃಪ್ತಿ, ಸಮಾಧಾನ, ನೆಮ್ಮದಿ ಬರುತ್ತೆ, ಒಳ್ಳೆಯದಾಗುತ್ತೆ.
ಅಲ್ಲಿ ಕೋಟ್ಯಾಂತರ ಜನ ಜಂಬೂ ಸವಾರಿಗೆ ಬರ್ತಾರೆ, ಅದನ್ನ ನೋಡ್ಕೊಳ್ತಾರೆ.
ಹಾಂ, ಹೌದು ಹೌದು, ಕೋಟ್ಯಂತರ ಜನ ಬರ್ತಾರೆ, ಎಷ್ಟೋ ಜನ ಯಾವ ದೇಶದ ಕಡೆ ಎಲ್ಲ ಬರ್ತಾರೆ. ಅಂಥ ಮಾವುತರಿಗೆ ನಮ್ಮ ದಸರಾ, ನಮ್ಮ ಮೈಸೂರು ಅಂದಮೇಲೆ ನಾವು ಮಾಡಲೇಬೇಕು. ಹಾಗಾಗಿ ನಂಗೆ ಇಷ್ಟ ಆಯಿತು, ನಾನು ಮಾಡ್ತಾಯಿದ್ದೀನಿ.